ನಮಸ್ಕಾರ ಕರ್ನಾಟಕ. ನಾನು ಮೊನ್ನೆ ಚಿತ್ರದುರ್ಗದಿಂದ ಹೊಸಪೇಟೆ ಕಡೆ ಬರ್ತಾ ಇರುವಾಗ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಕನ್ನನಕಟ್ಟೆ ಒಂದು ಟೋಲ್ ಪ್ಲಾಜಾ ಹತ್ರ ಬಂದೆ. ಯಾಕೋ ನನ್ನ ಮನಸ್ಸಿಗೆ ಅನ್ನಿಸ್ತು, ಇಷ್ಟೊಂದು ಕಟ್ಟುನಿಟ್ಟಾಗಿ ಹಣ ತಗೊಳ್ತಾರೆ, ಫಾಸ್ಟ್ಯಾಗ್ ರಿಚಾರ್ಜ್ ಇಲ್ಲ ಅಂದರೆ ಡಬಲ್ ತಗೊಳ್ತಾರೆ, ಇವ್ರ ಸರ್ವಿಸ್ ಹೇಗಿರುತ್ತೆ, ಸೊ ಒಂದ್ಸಲ ನೋಡೋಣಲ್ಲ ಅಂತ ಹೇಳಿದೆ. ಫಸ್ಟ್ ಆಫ್ ಆಲ್ ಅಲ್ಲಿ ನಾವು ನೋಡಬೇಕಾಗಿರೋದು ಎಲ್ಲ ಸರ್ವಿಸ್ಗಿಂತಲೂ ಈ ವಾಶ್ರೂಮನ್ನು ನಾವು ಪರೀಕ್ಷಿಸಲೇಬೇಕು. ವಾಶ್ರೂಮ್ ಪರಿಸ್ಥಿತಿ ಎಷ್ಟಿದೆ, ಎಷ್ಟು ಜನ ಕೂಡುವ ಕೆಪಾಸಿಟಿ ಇದೆ ಅಂತಕ್ಕಂಥದ್ದು ನೋಡಲು ನಾನು ವಾಶ್ರೂಮ್ ಹತ್ರ ಹೋದೆ. ವಾಶ್ರೂಮ್ ಹತ್ತಿರ ಹೋಗಿ ಫಸ್ಟ್ ಆಫ್ ಆಲ್ ಮಾಡೋ ಕೆಲಸ ಏನು, ನಲ್ಲಿ ಚಾಲು ಮಾಡದೆ ನೀರಿಲ್ಲ. ಅಂಗವಿಕಲರ ಆ ಒಂದು ವಾಶ್ರೂಮ್ ಬಾಗಿಲಿಗೆ ಬೀಗ ಇತ್ತು, ನೀರಿಲ್ಲ. ಅಂಗವಿಕಲರ ವಾಶ್ರೂಮ್ಗೆ ಬೀಗ, ಬಟನ್ ಹಾಕಿ ನೋಡಿದ್ರೆ ಕರೆಂಟ್ ಇಲ್ಲ. ಇನ್ನೇನು ತಲೆ ತಿರುಗಿತು. ಯಾವುದೇ ಕರುಣೆ ಇಲ್ಲದೆ ಡಬಲ್ ಸಾರ್ವಜನಿಕರಿಗೆ ದಂಡ ಹಾಕ್ತಕ್ಕಂಥ ನಿರ್ದಾಕ್ಷಿಣ್ಯ, ಕರುಣೆನೇ ಇರಲಿ ಇರದೇ ಇರ್ತಕ್ಕಂಥ ಕಠೋರ ಹೃದಯದವರು ಅಂದರೆ ಪ್ಲಾಜಾದವರು. ಸರ್ವಿಸ್ ರೀ ನೋಡಿಕೊಂಡೆ. ಅಲ್ಲಿ ನೋಡಿಕೊಂಡು ಅಲ್ಲೊಂದು ಫಸ್ಟಿಗೆ ಸಿಗೋದು ಏನು ಸಿಗ್ತದೆ ಅಂದರೆ, ಅಲ್ಲೊಂದು ಟ್ರಾಫಿಕ್ ಏಡ್ ಪೋಸ್ಟ್ ಅಂತ ಒಂದು ರೂಮ್ ಇರುತ್ತೆ, ಅಲ್ಲಿ ಅಧಿಕಾರಿಗಳು ಇರ್ತಾರೆ. ಅಲ್ಲಿ ನಮಗೆ ಗೊತ್ತಿಲ್ಲರಿ, ನೀವು ಮ್ಯಾನೇಜರು ಅಡ್ಮಿನಿಸ್ಟ್ರೇಟರ್ ನೋಡ್ರಿ ಅಂದರು. ಈ ಟೋಲ್ ಪ್ಲಾಜಾ ಮೇಂಟೈನ್ ಮಾಡೋದಕ್ಕೆ ಆಡಳಿತ ಕಚೇರಿಯನ್ನು ಕೇಂದ್ರ ಸರ್ಕಾರ ಮಾಡಿಸಿದೆ ಅಂದರೆ ಎಷ್ಟು ಕಟ್ಟುನಿಟ್ಟಾಗಿ ಇವರು ಕೆಲಸ ಮಾಡಬೇಕು ಅನ್ನೋದನ್ನು ಅದರಿಂದಲೇ ನಾವು ತಿಳಿದುಕೊಳ್ಬೇಕು. ಇದೇನಾಗಿದೆ ಅಂದರೆ, ಇದು ಈ ಟೋಲ್ ಗೇಟ್ಗಳು ಸುಮಾರು ಒಂದು ಎರಡು ಮೂರು ಟೋಲ್ ಗೇಟ್ಗಳಿವೆ. ಹಂಪಿ ಎಕ್ಸ್ಪ್ರೆಸ್ ಪ್ರೈವೇಟ್ ಲಿಮಿಟೆಡ್ ಹೆಸರುಂಟು. ಇದು ಮೌಖಿಕವಾಗಿ ಕೇಳಿದಾಗ ಟಾಟಾ ಕಂಪ್ನಿಯವ್ರದ್ದು ಅಂತ ಹೇಳಿದ್ದಾರೆ, ನಮಗದು ಗೊತ್ತಿಲ್ಲ. ಇನ್ನು ನಾವು ಅಡ್ಮಿನಿಸ್ಟ್ರೇಟರ್ ನೋಡ್ಬೇಕಲ್ಲ, ಅದರ ಬಗ್ಗೆ ನಾವು ಮಾಹಿತಿ ಕೇಳಬೇಕು, ಯಾಕೆ ಸ್ವಚ್ಛ ಇಲ್ಲ ಅಂತೇಳಿ. ಆ ಒಂದು ಆಡಳಿತ ಕಚೇರಿಗೆ ಹೋಗಬೇಕಾದ್ರೆ ದೊಡ್ಡ ಕಂಪೌಂಡು, ಸುಮಾರು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಅಲ್ಲೊಂದು ಗೇಟು, ಒಂದಿಬ್ಬರು ಸೆಕ್ಯೂರಿಟಿ ಗಾರ್ಡು. ಅಲ್ಲಿ ನಾವು ಹೋದಾಗ ಮಂಜುನಾಥ್ ಅಂತಕ್ಕಂಥ ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಇದ್ದರು. ನಾನು ಒಳ ತಡ್ರಿ ಅಂದ್ರೆ ಅವರು, ಯಾಕ್ರಿ ಅಂದೆನ, ನಾವು ಕಂಟ್ರೋಲ್ ರೂಮಿಗೆ ಫೋನ್ ಮಾಡ್ತೀವಿ ಅಂದರು. ಅರೆ, ಇದೇನು ಡಿಫೆನ್ಸ್ ಆಫೀಸಾ, ಆರ್ ಬಿ ಐನ, ಪಿ ಎಮ್ ಆಫೀಸಾ, ಸಿ ಎಮ್ ಆಫೀಸಾ, ವಿಧಾನಸೌಧನ, ಸಂಸತ್ ಭವನ್ ರೀ? ಇದು ಸಾರ್ವಜನಿಕರಿಗಾಗಿ ಟ್ವೆಂಟಿ ಫೋರ್ ಅವರ್ಸ್ ತೆರೆದಿಡಬೇಕು ಈ ಕಚೇರಿ. ಅನಾನುಕೂಲತೆ ಏನಾದರೂ ಆದರೆ ನೇರವಾಗಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಭೇಟಿಯಾಗಲು ಅನುಕೂಲ ಇರಬೇಕಿಲ್ಲಿ.
ಇಲ್ಲ, ಟ್ವೆಂಟಿ ಫೋರ್ ಅವರ್ಸ್ ದುಡ್ಡು ತಗೊಳ್ಳೋ ನನ್ನ ಮಕ್ಕಳು. ತಪ್ಪು ತಿಳ್ಕೊಬೇಡಿ, ಭಾಳ ನನಗೆ ಸಿಟ್ಟು ಬರುತ್ತೆ. ಅಲ್ಲಿನ ಅಧಿಕಾರಿಗಳಿಗೆ ತೊಂದರೆಗಳನ್ನು ಹೇಳಬೇಕಾದ್ರೆ ಇವರ ಪರ್ಮಿಷನ್ ತಗೊಂಡು ಒಳಗೆ ಬಿಟ್ಟು ಹೋಗ್ಬೇಕಿಲ್ಲ ಅಂದ್ರೆ ಇಲ್ಲ. ಇದು ಟೋಲ್ ಗೇಟ್ ಇದು
ಕಾನನ್ ಕಟ್ಟೆ ಟೋಲ್ ಪ್ಲಾಜಾ, ಕಾನನ್ ಕಟ್ಟೆ.
ಕಾನಕಟ್ಟೆ ಟೋಲ್ ಪ್ಲಾಜಾ,
ಕಾನೂನು ಕಟ್ಟೆ ಟೋಲ್ ಗೇಟ್. ಯಾವ ತಾಲೂಕು ಇದು?
ಜಗಳೂರು ತಾಲೂಕು.
ಜಗಳ. ಯಾರು ಅಲೋ ಮಾಡೋದಿಲ್ವಾ?
ಹಾಂ, ಅಲ್ಲ, ಆಫೀಸ್ ಓಪನ್ ಇದೆ.
ಆಫೀಸ್ ಓಪನ್ ಇರೋದಿಲ್ಲ ಇಲ್ಲಿ? ಹಾ ಹಾ ಅಂದ್ರೆ ನೇರವಾಗಿ ಯಾರು ಅವ್ರಿಗೆ ಭೇಟಿ ಆಗಂಗಿಲ್ಲ.
ನಾವು ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ಇಲ್ಲಿ ಇನ್ಫಾರ್ಮ್, ಇಲ್ಲಿ ಬಂದರು ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ಕೊಂಡು ಇದು ಮಾಡ್ತೀವಿ ಸರ್ ನಾವು.
ಹ್ಮ್ ಇಲ್ಲ ಅಂದ್ರೆ ಬಿಡೋದಿಲ್ಲ, ಇಲ್ಲ ಅಂದ್ರೆ ಬಿಡೋದಿಲ್ಲ.
ಹಾಂ, ಅವ್ರು ಏನು ಅಲ್ಲಿಂದ ಏನು ಹೇಳ್ತಾರೆ, ಬಿಡೋದಿಲ್ಲ ಅಂತ ಹೇಳಿಲ್ಲ ಸರ್.
ಅದೇ ಬಿಡಬೇಡ ಅಂದ್ರೆ ಬಿಡೋದಿಲ್ಲ.
ಅಲ್ಲಿ ಕಂಟ್ರೋಲ್ ರೂಮ್ ಅಲ್ಲೊಂದು ಆಫೀಸ್ ಇದೆ.
ಒಂದ್ ಸೆಕೆಂಡ್ ಅಪ್ಪು, ನಾನು ಹೇಳೋದು ಕೇಳು.
Okay sir, okay okay okay.
ಅವ್ರು ಬೇಡ, ಒಳಗೆ ಜನರನ್ನು ಬಿಡಬೇಡ ಅಂದ್ರೆ ನೀವು ಬಿಡೋದಿಲ್ಲ.
ಅವ್ರು ಏನು ಇನ್ಸ್ಟ್ರಕ್ಷನ್ ಕೊಡ್ತಾರೆ ಅದನ್ನ ಹೇಳ್ತೀವಿ ಸರ್ ಅಷ್ಟೇ.
ಸರಿ, ಏನ್ ಹೆಸರು ನಿಂದು?
ಮಂಜುನಾಥ್ ಅಂತ
ಇಲ್ಲಿ ಸೆಕ್ಯೂರಿಟಿ ಗಾರ್ಡ, ಅಡ್ಮಿನಿಸ್ಟ್ರೇಟರ್ ನೋಡು. ನಮಗ್ ಬಿಡಪ್ಪ ಮೊದಲು.
ಕೇಳ್ತೀವಿ ಸರ್. ಒಂದು ನಿಮಿಷ. ಎಲ್ಲಿಂದ ಬಂದ್ರಿ ಸರ್?
ಅಲ್ಲ, ಅವ್ರು ಅವ್ರು ಬಿಡಬೇಡ ಅಂದ್ರೆ
ಇಲ್ಲ ಸರ್, ಅಲ್ಲಿ ಕಂಟ್ರೋಲ್ ರೂಮ್ ಇನ್ಫಾರ್ಮ್ ಮಾಡಿ ತಿಳ್ಕೊಂಡು ಫೋನ್ ಮಾಡಿ.
ಮಾಡಿ ಪ್ರೆಸ್ನವ್ರು ಬಂದಿದ್ದಾರೆ ಅಂತ ಹೇಳಿ.
ತಮ್ಮ ಹೆಸರು sir?
S S Benakanahalli
Hello hello brother, ಇಲ್ಲಿ ಯಾರೋ ಪ್ರೆಸ್ದವ್ರಂತೆ, ಎಸ್ ಎಸ್ ಬೆನಕನಹಳ್ಳಿ ಅಂತ. ಏನು ಸರ್ ಭೇಟಿ ಆಗ್ಬೇಕು, ಸರ್ ಭೇಟಿ ಆಗ್ಬೇಕಂತ. ಅದೇ ಏನೋ ಗೊತ್ತಿಲ್ಲ ಸರ್, ಮ್ಯಾನೇಜರು ಯಾರೋ ಭೇಟಿ ಆಗ್ಬೇಕಂತ ಬಂದಿದ್ದಾರೆ. ಯಾರು ಮೀಟ್ ಆಗ್ಬೇಕು ಸರ್?
ಅಡ್ಮಿನಿಸ್ಟ್ರೇಟರ್.
ಅಡ್ಮಿನಿಸ್ಟ್ರೇಟಿವ್ ಅಂತೆ. ಹೌದಾ? ಈಗ ಅವ್ರು ಅಲ್ಲಿಂದನೇ ಬಂದ್ರು ಅನ್ಸುತ್ತೆ, ಆ ಕಡೆಯಿಂದನೇ ಬಂದ್ರು ಅವರು. ಹಲೋ, ಆ ಕಡೆಯಿಂದನೇ ಬಂದ್ರು, ಅಲ್ಲಿಂದನೇ ಬಂದ್ರು ಅನ್ಸುತ್ತೆ, ಇಲ್ಲಿ ಬಂದಿದ್ದಾರೆ ಸರ್ ಅವರು. ಅದೇ ಯಾರೋ ಪ್ರೆಸ್ನರಂತೆ, ಬೆನಕನಹಳ್ಳಿ ಅಂತ ಅವರು. ಬೆನಕ ಹಾ ಪ್ರೆಸ್ನವ್ರಂತೆ ಸರ್. ಹಲೋ, ಹಾ ಕೊಡ್ತೀವಿ ನೋಡಿ, ಮಾತಾಡಿ.
ಕೊನೆಗೂ ಆತ ಮಂಜುನಾಥ ನಮಗೆ ಪರ್ಮಿಷನ್ ಕೊಡಲಿಲ್ಲ. ಒಳ ಹೋದೆವು. ಒಳ ಹೋದಾಗ ಅಲ್ಲಿನ ಪರಿಸ್ಥಿತಿ ನೋಡಿದ್ರೆ ಕೆಟ್ಟ ಅನಿಸ್ತದೆ. ಈ ಹೊರ ರಾಜ್ಯದವರು ಮೇಲಾಧಿಕಾರಿಗಳು, ಕನ್ನಡ ನಾಡಿನ ಸುಪುತ್ರರು, ಕನ್ನಡ ನಾಡಿನ ಮಕ್ಕಳು, ಕನ್ನಡ ತಾಯಿಯ ಮಕ್ಕಳು ಗುಲಾಮರಂತೆ ಕೆಲಸ ನಿರ್ವಹಿಸುವುದು ನಾನು ಪ್ರತ್ಯಕ್ಷ ಕಂಡ ಸತ್ಯ ಘಟನೆ ಇದು. ಆ ಮಕ್ಕಳನ್ನು ನೋಡಿದಾಗ ಬಹಳ ಕೆಟ್ಟ ಅನಿಸ್ಬಿಡುತ್ತೆ ನನಗೆ. ಏನ್ರಿ ಕತೆ ಇದು?
ನಮ್ಮ ದುಡ್ಡು ಯಾವುದೋ ಹೊರ ರಾಜ್ಯದ ಕಂಪನಿ, ಯಾವುದೋ ಹೊರ ರಾಜ್ಯದ ಮೇಲಾಧಿಕಾರಿಗಳು ನಮ್ಮವರು ಕಸ ಹೊಡಿಲಿಕ್ಕೆ, ಫಾಸ್ಟ್ಯಾಗ್ ಆಫೀಸಲ್ಲಿ ಕೂಡೋದಕ್ಕೆ, ಆ ಟೋಲ್ ಗೇಟಲ್ಲಿ ಕೂಡೋದಕ್ಕೆ ಎಂಥ ಅನ್ಯಾಯ ರೀ. ಇರ್ಲಿ ಬಿಡಿ, ಈ ಟ್ರಾಫಿಕ್ ಬೇರೆ ಕೆಟ್ಟ ಅನ್ಸಿದ್ದಂತೂ ನಿಜ. ಇನ್ನೂ ನಮ್ಮ ರಾಜಕಾರಣಿಗಳಿಗೆ ಯಾವಾಗ ಆ ದೇವರು ಬುದ್ಧಿ ಕೊಡ್ತಾನೋ ಅದಂತೂ ನನಗೆ ಗೊತ್ತಿಲ್ಲ. ಮುಂದೆ ಹೋಗಿ ಇವರು ಮ್ಯಾನೇಜರು ಮತ್ತು ಅಡ್ಮಿನಿಸ್ಟ್ರೇಟರ್ ಕಚೇರಿಗೆ ಬಿಡ್ತಾ ಇಲ್ಲ. ನೋಡಿದರೆ ಹೇಳಿದ್ರು ಅಡ್ಮಿನಿಸ್ಟ್ರೇಟರ್ ಮೇಲೆ ರೆಸ್ಟ್ ಮಾಡ್ತಾ ಇದ್ದಾರೆ. ಕರ್ನಾಟಕದವರೊಬ್ಬರು ಅಲ್ಲಿ ಮ್ಯಾನೇಜರ್ನ ಇಟ್ಕೊಂಡಿದ್ದಾರೆ, ಅವರೇ ಮಾನ್ಯ ಕೇಶವಮೂರ್ತಿ. ಒಳ್ಳೆ ಹುಡುಗ, ಅವರ ಒಂದು ವರ್ತನೆ, ಮಾತಾಡೋದು ಎಲ್ಲ ಒಳ್ಳೆಯದೇ. ಆದರೆ ಮೇಲಿನವರು ಹೇಳಿದಂತೆ ಕಾರ್ಯನಿರ್ವಹಿಸಬೇಕಲ್ವ. ವಾಶ್ರೂಮ್ದು ಏನಿದೆ ಅಲ್ಲಿ ಕಾನೂನು ಅಂದರೆ, ಅಲ್ಲಿ ಒಬ್ಬರು ನೌಕರಿ ಇರಬೇಕು, ಅಂಗವಿಕಲರು ಬಂದಾಗ ಸಹಾಯ ಮಾಡಬೇಕು, ಏನಾದರೂ ಇಲ್ಲ ಅಂದರೆ ಅದನ್ನು ಇವರು ನೋಡಬೇಕು. ಅಲ್ಲಿ ಯಾರೂ ನಾವು ಹೋದಾಗಿರಲಿಲ್ಲ. ಕೇಶವಮೂರ್ತಿ ಬರ್ತಾರಂತೆ ನಮಗೆ ಅಲ್ಲಿಂದ ಹೊರತಂದು ಏನು ಮಾಡಿದರು, ಟ್ರಾಫಿಕ್ ಹೇಳಿ ಪೋಸ್ಟ್ ಇರ್ತಕ್ಕಂಥ ಒಂದು ಬಿಲ್ಡಿಂಗಲ್ಲಿ ಕೂಡಿಸಿದ್ರು. ಮಾನ್ಯ ಕೇಶವಮೂರ್ತಿ ಅವರು ಬಂದರು. ಕೇಳಿದೆ ನಾನು, ಇದೇನು ಸ್ವಾಮಿ, ಇಲ್ರಿ ನೀರಿರ್ತವೆ, ಸುಳ್ಳು ಹೇಳ್ಬೇಡ್ರಿ ಅದನ್ನು, ನನಗೇನು ಕೆಲಸ ಇಲ್ವಾ, ಒಪ್ಕೊಂಡ್ರು. ಆಮೇಲೆ ನಡೀರಿ ನೋಡೋಣ ಅಂತ ಹೇಳುವಾಗಲೇ ಅಲ್ಲಿ ಲೈಟು ಪ್ರಾರಂಭ ಇತ್ತು, ನೀರೂ ಇತ್ತು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಇದ್ರು, ಮತ್ತು ಹೈ ಮಾಸ್ಟ್ ಇರುತ್ತಲ್ಲ ಲೈಟ್, ಅದು ಕೂಡ ಹಾಕಿದ್ರು. ಆದರೆ ಅದೆಲ್ಲ ಕೂಡಲೇ ಮಾಡ್ಲಿಕ್ಕಾಗತ್ತೆ. ಶುಚಿತ್ವ, ಸ್ವಚ್ಛತೆ ಮಾಡುವುದು, ಹ ಅಲ್ಲಿ ಶುದ್ಧವಾದ ಗಾಳಿ ಬರಲಿಕ್ಕೆ ಎನ್ವೈರ್ಮೆಂಟ್ ಮಾಡ್ಬೇಕಲ್ಲ, ಏನೂ ಇಲ್ಲ. ಎಲ್ಲ ಗಲೀಜೆ ಗಲೀಜು. ಟೋಲ್ಗೇಟ್ ಹೆಂಗಿರ್ಬೇಕು ಅಂದರೆ ಅಲ್ಲಿ ಪ್ರಯಾಣ ಮಾಡ್ತಕ್ಕಂಥವ್ರು ಇವ್ರು ಮಾಡಿರ್ತಕ್ಕಂಥ ಗಾರ್ಡನಲ್ಲಿ ಕೂತು ಊಟ ಮಾಡಲಿಕ್ಕೆ ಮನಸ್ಸಾಗಬೇಕು. ಎನ್ವೈರ್ಮೆಂಟ್ ಇಲ್ಲವೇ ಇಲ್ಲ. ಒಂದಿಷ್ಟು ಗಿಡ ಹಚ್ಚಿದ್ದಾರೆ, ಹಣ್ಣಿನ ಗಿಡ, ತೆಂಗಿನ ಗಿಡ, ಅದು ಇವ್ರದೇ ಅಂತ ಗೊತ್ತಾಗಲ್ಲ, ಒಂದು ಬೋರ್ಡ್ ಇಲ್ಲ. ಇಲ್ಲಿ ಪ್ರಯಾಣ ಮಾಡುವವರು ವಿಶ್ರಮಿಸಬಹುದು ಹಾಕ್ಬೇಕಲ್ವಾ. ಆ ನಂತರ ಅಲ್ಲಿ ಕೂಡೋದಕ್ಕೆ ಸಿಮೆಂಟಿನ ಕುರ್ಚಿಗಳು ಹಾಕ್ಬೇಕಲ್ವ. ಏನೂ ಇಲ್ಲ. ನಾನು ಹೇಳ್ದೆ ಇದೆಲ್ಲ ಬೇಕು, ಇಲ್ಲ ಸರ್, ಹಾಗೆ ಸರ್, ಹೀಗೆ ಸರ್ ಹೇಳಿದ್ರು. ಕೊನೆಗೆ ಅವರನ್ನು ಕರೆದುಕೊಂಡು ಆ ವಾಶ್ರೂಮ್ ಹತ್ರ ಹೋದೆ. ಏ ಇಲ್ಲ ಸರ್ ನಾವೆಲ್ಲ, ಇಲ್ಲ ಸರ್ ನೀವೆಲ್ಲ ಸರಿಯಾಗಿಟ್ರೆ ವಾಶ್ರೂಮಿಂದ ಹೊರಗಡೆ ಯಾಕೆ ಕೂಡ್ತಾರ್ರೀ? ತಂಬಿಗೆ ತಗೊಂಡು ವಾಶ್ರೂಮಿಂದ ಹೊರಗಡೆ ಕುಂದಿರ್ತಾರಂದ್ರೆ ಕಾರಣ ಏನು? ಅಲ್ಲಿ ಒಳಗೆ ಸರಿ ಇಲ್ಲ ಅಂತ.
ಪಾರ್ಕ್ ಗಾರ್ಡನ್ ಸಮೇತ
ನಿಮ್ಮ ಪ್ರಮೇಸಸ್ ಎಷ್ಟು ಬರುತ್ತೆ, ಎಲ್ಲಿವರೆಗೆ ಬರುತ್ತೆ ನಿಮ್ಮದು, ಅಲ್ಲಿವರೆಗೂ ಎನ್ವೈರನ್ಮೆಂಟ್ ಮಾಡಲೇಬೇಕು.
ಮಾಡ್ತೀವಿ.
ಎಲ್ಲಿದೆ, ಎಷ್ಟು ವರ್ಷ ಆಯ್ತು ಟೋಲ್ ಟೋಲ್ ಪ್ರಾರಂಭ ಆಗಿ?
ನಮಸ್ತೆ ಸರ್, ಹೇಳಿ.
ತಾವು ಇಲ್ಲಿ ಏನು ಈ ಟೋಲಲ್ಲಿ ಏನು ಹುದ್ದೆಯಲ್ಲಿ ಕೆಲಸ ಮಾಡ್ತೀರಾ?
ನಾವು ಮ್ಯಾನೇಜರ್ ಸರ್.
ಮ್ಯಾನೇಜರ್ ಇದ್ದಾರೆ.
ಹ್ಞೂ, ಕೇಶವಮೂರ್ತಿ ಅಂತ.
ಏನು ಹೆಸರು? ಈಗ ಅಲ್ಲಿ ವಾಶ್ರೂಮ್ ಇದೆ ಹೊಸಪೇಟೆ ಕಡೆ, ಅಲ್ಲಿ ನೀರು ಇಲ್ಲ, ಲೈಟು ಇಲ್ಲ.
ಹೌದು ಸರ್. ಹಾಂ,
ಏನು ಹೇಳ್ತೀರಿ?
ಇಲ್ಲ ಸರ್, ಲೈಟು ನೀರು ಎಲ್ಲ ಇದಾವೆ, ಕರೆಕ್ಟ್ ಇದಾವೆ.
ಅಲ್ಲ, ನಾವು ಚೆಕ್ ಮಾಡಿದಾಗಿಲ್ಲ,
ಓಕೆ, ನೀವು ಚೆಕ್ ಮಾಡುವಾಗ ಮೇ ಬಿ ಖಾಲಿ ಆಗಿರ್ಬೋದು. ನಮ್ಗೆ house keeping staff house keeping staff ಇದ್ದಾರೆ.
ನೀರು ಇಲ್ಲ. ಒಂದ್ ಸೆಕೆಂಡ್, ನೀರು ಖಾಲಿ ಆಗಿರೋ ಲೈಟಿಗೆ ಏನಾಯ್ತು?
ಇದ್ದಾವೆ ಸರ್, ಇಲ್ಲ ಅಂತಿಲ್ಲ. ಈಗನೂ ಬೇಕಂದ್ರೆ ಹೋಗಿ ಚೆಕ್ ಮಾಡು. ಈಗ ಜೊತೆಗೆ ಹೋಗಿ ಜೊತೆಗೆ ಹೋಗಿ ಚೆಕ್ ಮಾಡು ಸರ್.
ನಾನು ಚೆಕ್ ಮಾಡಿ ನಾನು ಚೆಕ್ ಮಾಡಿ ವಿತ್ ವಿಡಿಯೋ ಬಂದಿದ್ದೀನಿ.
ಈಗ ಐದು ಈಗ ನೀವು ಚೆಕ್ ಸರ್, ಈಗ ನೀವು ಚೆಕ್ ಮಾಡಿದ ಮೇಲೂ ಎರಡು ನಿಮಿಷ ಆಗಿರ್ಬೋದು, ಇಲ್ಲ ಒಂದು ಅರ್ಧ ತಾಸು ಆಗಿರ್ಬೋದು.
ಹಾ,
ಅರ್ಧ ತಾಸಲ್ಲಿ ನಾವೆಲ್ಲ ಲೈಟು ಬಲ್ಬ್ ಎಲ್ಲ ತಂದು ಹಾಕೋಕ್ಕಾಗಲ್ಲ ಅಲ್ಲ, ಹಾಕೋಕ್ಕಾಗಲ್ಲ.
ಎಲ್ಲ ಮಾಡಿದಿರಿ. ಅಲ್ಲಿ ಯಾರೋ
ಈಗ ಬೇಕಂದ್ರೆ ಚೆಕ್ ನೋಡುವ. ಹಾಕಿ ಏನಿದಾವೆ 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 ರೀ ಅದು ಅಂದ್ರೆ ಈಗ ರೆಕ್ಟಿಫೈ ಮಾಡೋಕ್ಕಾಗಲ್ಲ ನೀವು.
ಹಾಕಕ್ ಆಗೋದಿಲ್ವಾ?
ಓಕೆ, ಇವತ್ತು ನೀವು ನೋಡಿ, ನಾಳೆ ನಾವೇನೋ ಸರ್ ನೋಡ್ರಿ ಚೆನ್ನಾಗಿದೆ ಅಂತ ಹೇಳಿದ್ರೆ ಆಗಲ್ಲ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸಾಹೇಬ್ರೆ, ಈ ಟೋಲ್ ಗೇಟ್ ಇದೆ ನಿಮ್ಗೆ, ಕೆಲವೊಂದ್ ಸಾರಿ ದುಡ್ಡಿಲ್ಲದೆ ಬರ್ತಾರೆ, ರೆಕ್ಟಿಫೈ ಮಾಡಿಬಿಡ್ತೀರಾ?
ಹ್ಞೂ, ಹೌದು. ಹ್ಞೂ,
ಫ್ರೀಯಾಗಿ ಬಿಡ್ತೀರಾ?
ಇಲ್ಲ, ಅವ್ರಿಗೆ ರೀ ಡಬಲ್ ಪೇಮೆಂಟ್ ಅಂತ ಇರುತ್ತೆ. ಇಲ್ಲಾಂದ್ರೆ ರೀಚಾರ್ಜ್ ಮಾಡಿ ರೀಚಾರ್ಜ್ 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 ಮಾಡ್ಕೊಂಡು ಕಳ್ಸಿ.
ಹಾ, ಅವ್ರಿಗೆ ಡಬಲ್ ಪೇಮೆಂಟು, ನೀವು ಸರ್ವಿಸ್ ಕೊಡದೇ ಇದ್ರೆ
ಅಲ್ಲ, ರೀಚಾರ್ಜ್ ರೀಚಾರ್ಜ್ ಮಾಡ್ಕೊಲಿಕ್ಕೆ ಹಿಂದೆ ಕಳಿಸಿ ಅವ್ರು ರೀಚಾರ್ಜ್ ಮಾಡ್ಕೊಂಡು ಬರ್ತಾರೆ.
ಒಂದ್ ಒಂದ್ ಸೆಕೆಂಡ್, ನೀವು ಸರ್ವಿಸ್ ಕೊಡದೇ ಇದ್ರೆ
ಹ್ಞೂ, ಸರ್ವಿಸ್ ನಾವು ಕೊಡ್ತಿದ್ದೇವಲ್ಲ.
ಅದು ಟಾಯ್ಲೆಟ್, ಅದು ಯಾರೂ ನಿಲ್ಸಕ್ಕಾಗಲ್ಲ.
ಹೌದು, ಟಾಯ್ಲೆಟ್ ಅದು. ಇಲ್ಲ,
ಮ ಅಂತದ್ರಲ್ಲಿ ನೀರೇ ಇಲ್ಲದೆ ಅಲ್ಲಿ ಕಳಿಸ್ತೀರಂದ್ರೆ
ನೀರು ಇದಾವೆ ಸರ್. ಹೌಸ್ ಕೀಪಿಂಗ್ ಸ್ಟಾಫ್ ಸಮೇತ ಒಬ್ಬರು ಇದ್ದಾರೆ. ಅವ್ರು ಅವ್ರನ್ನ ಕರ್ಸಿ, ಹೌಸ್ ಕೀಪಿಂಗ್ ಸ್ಟಾಫ್ ಒಬ್ಬರನ್ನ.
ದಯವಿಟ್ಟು ಮಾತಾಡಬೇಡಿ, ದಯವಿಟ್ಟು ಸುಳ್ಳು ಹೇಳಬೇಡಿ.
ಸುಳ್ಳು ಹೇಳಂಗಿಲ್ಲ ನನಗೆ.
ನನಗೇನ್ ಕೆಲಸ ಇಲ್ವಾ ಒಂದ್ ಗಂಟೆ ಇಲ್ಲಿ ಕೊಡೋದಕ್ಕೆ?
ಅದೇ ಏ ಅದೇ ಸರ್, ಈಗ ನೀವು ಆಗಿದಂದ್ರು ನಾವು ಬಂದಿದೆ.
ಹಾ
ಈಗ ನಾವು ಆ್ಯಕ್ಚುಲಿ ಅಲ್ಲಿ ಇದ್ದಿದ್ದು ಬೇರೆ ಕಡೆ ಇದ್ದೀನಿ. ನಾವು ನೀವು ನೀವು ಬಂದಿದ್ರ ಅಂದಿದ್ದಕ್ಕೆ ಕರೆಸಿದ್ರು, ಫೋನ್ ಮಾಡಿದ್ರು, ನಾವು ಬಂದಿದ್ದೀನಿ.
ಹಾ ಹಾ ಅದೆಲ್ಲ ಕ್ಲೀನ್ ಮಾಡಿಸ್ತೀರ?
ಹಾಂ, ಕ್ಲೀನ್ ಮಾಡಿ ಆಲ್ರೆಡಿ ಆಲ್ರೆಡಿ ಮಾಡಿದ್ವಿ, ಆಲ್ರೆಡಿ ಮಾಡಿದ್ವಿ.
ಅದೆಲ್ಲ ಎಷ್ಟು ಗಲೀಜಿನಲ್ಲಿ ಗಲೀಜ್ ಬನ್ನಿ ನೋಡೋಣ.
ಆಲ್ರೆಡಿ ಬರ್ರಿ ಸರ್.
ಹಾ, ಇನ್ನು ಮುಂದೆ ಈಗ ಆಗಬಾರ್ದು ಅಂತ ಹೇಳಿದ್ದೇನೆ. ಅದು ಎಷ್ಟರ ಮಟ್ಟಿಗೆ ಅವ್ರು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಇನ್ನೊಂದು ಬಹಳ ಕೆಟ್ಟ ಸರ್ಕಾರದ ಒಂದು ನಿರ್ಲಕ್ಷ್ಯ ಅಂದರೆ, ಲಕ್ಷಾಂತರ ಜನ ಅಲ್ಲಿ ಪ್ರಯಾಣ ಮಾಡ್ತಾರೆ. ಅಲ್ಲಿ ಈ ಕಡೆ ಒಂದು ವಾಶ್ರೂಮು, ಆ ವಾಶ್ರೂಮಲ್ಲಿ ಇಬ್ಬರು ಗಂಡಸು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬರು ಅಂಗವಿಕಲ ಮಾತ್ರ ಕೂಡೋದಕ್ಕೆ ಅವಕಾಶ ಇದೆ. ಆ ಕಡೆ ಒಂದು ಎಷ್ಟಾಯಿತು, ಹತ್ತು ಜನರಿಗೆ ಆಗುವಷ್ಟು ಒಂದು ವಾಶ್ರೂಮನ್ನು ಕಟ್ಟಿಸಿದ್ದಾರೆಂದರೆ ಏನು ಅಧಿಕಾರಿಗಳ ನಿರ್ಲಕ್ಷ್ಯನೋ ಸರ್ಕಾರದ ನಿರ್ಲಕ್ಷ್ಯನೋ ಗೊತ್ತಿಲ್ಲ. ಆದ್ದರಿಂದ ನಾನು ಈ ದೇಶದ ಏನು ರಸ್ತೆ ಸಾರಿಗೆ ಸಚಿವರಿದ್ದಾರಲ್ಲ ಅವರಿಗೆ ಮನವಿ ಮಾಡ್ತೇನೆ. ಯಾಕಂದರೆ ನೀವು ಈ ಟೋಲ್ಗೇಟ್ಗಳ ಬಗ್ಗೆ ನಿಗಾ ವಹಿಸಬೇಕು. ಏನೇನು ಬೇಕು, ಎಷ್ಟು ಬೇಕು ಅದನ್ನು ನೀವು ರಿವೈಸ್ ಆಗಿ ಮಾಡಿ ಅದನ್ನು ಮಾಡಬೇಕು. ಅಲ್ಲಿಂದ ಮಾನ್ಯ ನಮ್ಮ ಕರ್ನಾಟಕ ಲೋಕೋಪಯೋಗಿ ಸಚಿವರು ಕೂಡ ಇದನ್ನು ನೋಡಬೇಕು. ಆಯಾ ಮತಕ್ಷೇತ್ರಕ್ಕೆ ಬರ್ತಕ್ಕಂಥ ಶಾಸಕರುಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಹೋಗ್ತಿರಲ್ರಿ ಅಲ್ಲೇ ಒಂದು ನಿಮಗೆ ವಾಶ್ರೂಮ್ ಪರೀಕ್ಷಿಸಲಿಕ್ಕೆ ಕೆಟ್ಟ ಅನ್ನಿಸ್ತಾ ಇದೆಯಾ? ನಾಚಿಕೆ ಬರ್ತಾ ಇದೆಯಾ? ಸಾರ್ವಜನಿಕ ಸೇವೆ ಇದು. ಸಂಬಂಧಿಸಿದ ಅಧಿಕಾರಿಗಳು, ಸಂಬಂಧಿಸಿದ ಜನಪ್ರತಿನಿಧಿಗಳು ಇದಕ್ಕೆ ಕೂಡಲೇ ನೀವು ಎಲ್ಲೆಲ್ಲಿ ಯಾವ ರೋಡಿಗೆ ಹೋಗ್ತೀರಿ ಅದಕ್ಕೆಂತ ಹೋಗ್ಬೇಡಿ. ಹೋಗುವಾಗ ಒಂದಿಷ್ಟು ಅಲ್ಲಿ ಸಾರ್ವಜನಿಕರಿಗೆ ಕೊಡ್ತಕ್ಕಂಥ ಸೌಕರ್ಯಗಳನ್ನ ಪರೀಕ್ಷಿಸಬೇಕು. ತಪ್ಪಿದ್ದರೆ ನಿರ್ದಾಕ್ಷಿಣ್ಯ ಡಬಲ್ ಕ್ರಮ ತೆಗೆದುಕೊಳ್ಬೇಕು. ಯಾಕಂದ್ರೆ ಇವ್ರದ್ದು ಡಬಲ್ ದಂಡ ಇದೆ. ಒಬ್ಬ ಪ್ರಯಾಣಿಕ ಅಲ್ಲಿ ಫಾಸ್ಟ್ಯಾಗ್ ರೀಚಾರ್ಜ್ ಇಲ್ಲ ಅಂದರೆ ನಿರ್ದಾಕ್ಷಿಣ್ಯ ಡಬಲ್ ದಂಡ ಹಾಕ್ತಾರೆ. ನೀವು ಕೂಡ ಇವರಿಗೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಇಲ್ಲ ಅಂದರೆ ಇನ್ನು ಮುಂದೆ ಈ ರಾಜ್ಯದಲ್ಲಿ ಜನರೇ ಹೋರಾಟ ಮಾಡ್ತಕ್ಕಂಥ, ದಂಗೆ ಹೇಳ್ತಕ್ಕಂಥ ಸಂದರ್ಭ ನೀವು ತಂದುಕೊಳ್ಳಬೇಡಿ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ನಾನು ಖಾರವಾಗಿ ಹೇಳ್ತೇನೆ.